ಭಾರತದಲ್ಲಿ ಹಿಂದೂಗಳು ಆಚರಿಸುವ ಪ್ರಮುಖ ಹಬ್ಬಗಳಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಕೂಡ ಒಂದು. ಈ ಹಬ್ಬದ ಆಚರಣೆ, ಇತಿಹಾಸ ಮತ್ತು ಪೌರಾಣಿಕ ಕಥೆಗಳು ಹೀಗಿವೆ. ಜನ್ಮಾಷ್ಟಮಿಯ ಇತಿಹಾಸ ಮತ್ತು ಮಹತ್ವ. ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಶ್ರೀಕೃಷ್ಣನ ಜನ್ಮದಿನದಂದು ಆಚರಿಸಲಾಗುತ್ತದೆ. ಹಿಂದೂ ಪುರಾಣದ ಪ್ರಕಾರ ಕೃಷ್ಣನು ವಿಷ್ಣುವಿನ ಎಂಟನೇ ಅವತಾರ. ದೇವರು ಭೂಮಿಯ ಮೇಲಿನ ಅಧರ್ಮವನ್ನು ನಿರ್ಮೂಲನ ಮಾಡಲು ಈ ಅವತಾರದಲ್ಲಿ ಜನಿಸಿದನು. ಜನ್ಮಾಷ್ಟಮಿ ಆಚರಣೆಯು ಕೃಷ್ಣನ ಜನ್ಮ ಸ್ಥಳವಾದ ಮಥುರಾದಲ್ಲಿ ಪ್ರಾರಂಭವಾಯಿತು ಮತ್ತು ಕಾಲಾನಂತರದಲ್ಲಿ ದೇಶದ ವಿವಿಧ ಭಾಗಗಳಲ್ಲಿ ಹರಡಿತು. ಈ ಹಬ್ಬವು ಧರ್ಮ, ಪ್ರೀತಿ ಮತ್ತು ಭಕ್ತಿಯ ಸಂದೇಶವನ್ನು ಸಾರುತ್ತದೆ. ಪೌರಾಣಿಕ ಕಥೆ. ಕೃಷ್ಣನ ತಂದೆ ವಸುದೇವ ಮತ್ತು ತಾಯಿ ದೇವಕಿ. ದೇವಕಿಯ ಸಹೋದರನಾದ ಕಂಸನು ಮಥುರಾದ ದುಷ್ಟ ರಾಜನಾಗಿದ್ದನು. ದೇವಕಿಯ ಎಂಟನೇ ಮಗ ತನ್ನನ್ನು ಕೊಲ್ಲುತ್ತಾನೆ ಎಂಬ ದೈವವಾಣಿಯಿಂದ ಕಂಸನು ದೇವಕಿ ಮತ್ತು ವಸುದೇವರನ್ನು ಜೈಲಿನಲ್ಲಿ ಬಂಧಿಸಿದನು. ಕೃಷ್ಣನು ಹುಟ್ಟಿದಾಗ ವಸುದೇವನು ಕೃಷ್ಣನನ್ನು ಮಥುರಾದಿಂದ ಗೋಕುಲದಲ್ಲಿರುವ ತನ್ನ ಸ್ನೇಹಿತ ನಂದ ಮತ್ತು ಯಶೋಧ ಅವರ ಮನೆಗೆ ಕೊಂಡೊಯ್ದನು. ಅವರು ಗೋಕುಲದಲ್ಲಿ ಕೃಷ್ಣನನ್ನು ಗೌಪ್ಯವಾಗಿ ಬೆಳೆಸಿದರು. ಬೆಳೆದು ದೊಡ್ಡವನಾದ ನಂತರ ಕೃಷ್ಣನು ಕಂಸನನ್ನು ಕೊಂದು ಮಥುರಾವನ್ನು ಅಧರ್ಮದಿಂದ ಮುಕ್ತಗೊಳಿಸಿದನು. ಆಚರಣೆ. ಜನ್ಮಾಷ್ಟಮಿಯನ್ನು ಆಚರಿಸಲು ಜನರು ರಾತ್ರಿ ಉಪವಾಸ ಮಾಡುತ್ತಾರೆ, ದೇವರ ಪೂಜೆ ಮಾಡುತ್ತಾರೆ ಮತ್ತು ಭಜನೆಗಳನ್ನು ಹಾಡುತ್ತಾರೆ. ಮಧ್ಯರಾತ್ರಿ ಕೃಷ್ಣನ ಜನ್ಮ ಸಮಯಕ್ಕೆ ಸರಿಯಾಗಿ ವಿಶೇಷ ಪೂಜೆಗಳು ಮತ್ತು ಪ್ರಾರ್ಥನೆಗಳನ್ನು ಸಲ್ಲಿಸಲಾಗುತ್ತದೆ. ಮಡಕೆ ಒಡೆಯುವ ಆಚರಣೆ. ಈ ದಿನದಂದು ಯುವಕರು ಮಾನವ ಪಿರಮಿಡ್ ಅನ್ನು ರಚಿಸಿ ಎತ್ತರದಲ್ಲಿ ನೇತು ಹಾಕಿದ ಮಡಕೆಯನ್ನು ಒಡೆಯುತ್ತಾರೆ. ಈ ಆಚರಣೆಯನ್ನು ಕೃಷ್ಣನ ಬಾಲ್ಯದ ಗೋಪಾಲಕ ಜೀವನದಿಂದ ಪ್ರೇರೇಪಿಸಲಾಗಿದೆ. ಕೃಷ್ಣ ಮತ್ತು ಅವನ ಸ್ನೇಹಿತರು ಬೆಣ್ಣೆ ಕಳ್ಳತನ ಮಾಡಿ ಮಡಕೆಯನ್ನು ಒಡೆಯುತ್ತಿದ್ದರು ಎಂದು ನಂಬಲಾಗಿದೆ. ಪೂಜೆ ಮತ್ತು ಅಲಂಕಾರ. ಮನೆಗಳಲ್ಲಿ ತೊಟ್ಟಿಲನ್ನು ಅಲಂಕರಿಸಿ ಕೃಷ್ಣನ ಮೂರ್ತಿಯನ್ನು ಇರಿಸಿ ಪೂಜಿಸಲಾಗುತ್ತದೆ. ವಿಶೇಷ ಸಿಹಿ ತಿಂಡಿಗಳನ್ನು ತಯಾರಿಸಲಾಗುತ್ತದೆ ಮತ್ತು ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಹಂಚಿಕೊಳ್ಳಲಾಗುತ್ತದೆ. ರಾಸ್ ಲೀಲಾ ಮತ್ತು ಪ್ರದರ್ಶನಗಳು. ಭಾರತದ ಹಲವು ಭಾಗಗಳಲ್ಲಿ ಕೃಷ್ಣನ ಜೀವನದ ಕಥೆಗಳನ್ನು ನಾಟಕ ಅಥವಾ ನೃತ್ಯಗಳ ಮೂಲಕ ಪ್ರದರ್ಶಿಸಲಾಗುತ್ತದೆ. ಇದನ್ನು ರಾಸ್ ಲೀಲಾ ಎಂದು ಕರೆಯಲಾಗುತ್ತದೆ. ಜನ್ಮಾಷ್ಟಮಿಯ ಮತ್ತೊಂದು ಹೆಸರು ಗ್ರಾಮೋತ್ಸವ. ಇದು ಗ್ರಾಮದ ಹಬ್ಬ ಎಂದು ಸೂಚಿಸುತ್ತದೆ. ಇದು ಸಂಸ್ಕೃತಿ ಮತ್ತು ಐಕ್ಯತೆಯನ್ನು ಪ್ರತಿನಿಧಿಸುತ್ತದೆ. ಜನ್ಮಾಷ್ಟಮಿಯಂದು ಜನರು ಮಡಕೆ ಒಡೆಯುವ ಹಬ್ಬದಲ್ಲಿ ಭಾಗವಹಿಸುತ್ತಾರೆ.